ನೇತ್ರಾವತಿ ನದಿ ತೀರದ ಕೇಸ್ನಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. Chinnaiah Thimarodi ಭೇಟಿಯ ಸರಣಿ ವಿಡಿಯೋ ರಿಲೀಸ್ ಆಗಿದೆ. ಇಬ್ಬರ ಮಾತುಕತೆಯ 8ನೇ ವಿಡಿಯೋ ಬಿಡುಗಡೆ ಆಗಿದೆ. ಚಿನ್ನಯ್ಯ ಮತ್ತು ತಿಮರೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೂ ಚಿನ್ನಯ್ಯ ನಡುವೆ ನಡೆದಿರುವಂತಹ ಮಾತುಕತೆಯ ವಿವರ ಇದು. ಇವತ್ತು ಒಟ್ಟು 4 ವಿಡಿಯೋಗಳು ಬಿಡುಗಡೆಯಾಗಿದ್ದಾವೆ. 2023ರ ಆಗಸ್ಟ್ ತಿಂಗಳಲ್ಲಿ ನಡೆದಿದ್ದಂಥ ಮಾತುಕತೆಯ ವಿಡಿಯೋ ಇದು. ಸಾಕಷ್ಟು ಕುತೂಹಲವನ್ನು ಕೆರಳಿಸ್ತಾ ಇದೆ. ಯಾಕೆಂದರೆ ಯಾವಾಗ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಈ ಕೇಸ್ನಲ್ಲಿ ಪ್ರತ್ಯಕ್ಷ ಆಗ್ತಾನೋ, SIT ಆತ ಹೇಳಿದ ಕಡೆಗಳಲ್ಲೆಲ್ಲ ಉತ್ಖನನ ಮಾಡಿ ಅಗಿಯುವಂಥ ಕಾರ್ಯ ಮಾಡುತ್ತೆ. ಆಗ ಇವರ ಹಿಂದೆ ಒಂದು ದೊಡ್ಡ ತಂಡ ಇದೆ, ಒಬ್ಬ ವ್ಯಕ್ತಿ ಇದನ್ನೆಲ್ಲನೂ ಕೂಡ ಮಾಡ್ಲಿಕ್ಕೆ ಸಾಧ್ಯವಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಹೋಗುತ್ತೆ. ಆ ತಂಡ ಯಾವುದು ಅಂತ ಕೆದಕ್ತಾ ಕೆದಕ್ತಾ ಹೋದಂಗೆಲ್ಲ ಸಿಕ್ಕಿದ್ದು ತಿಮರೋಡಿ ಒಂದು ತಂಡ. ಇಬ್ಬರು ಕೂಡ ಇದನ್ನು ಮಾಡಿದ್ದಾರೆ ಅಥವಾ ಇಬ್ಬರು ಕೂಡ ಇದರಲ್ಲಿ ಪಾಲ್ಗೊಂಡಿದ್ದಾರೆ ಅನ್ನೋದು ಅರ್ಥ ಆಗುತ್ತೆ. ಇದೀಗ ಆ ಥರದ ವಿಡಿಯೋಗಳು, ಅವರಿಬ್ಬರು ಕೂತ್ಕೊಂಡು ಮಾತನಾಡಿರುವಂಥ ವಿಡಿಯೋಗಳು ಈಗ ಹರಿಬಿಡಲಾಗ್ತಾ ಇದೆ. ಸೌಜನ್ಯ ವಿಚಾರವಾಗಿ ಮಾತನಾಡಿದ್ದಾರೆ. ಅವರಿಬ್ಬರು ಕೂಡ ಏನೇನು ಮಾತನಾಡಿದ್ದಾರೆ ಅಂತ ತಿಳಿದುಕೊಳ್ಳೋದಿದೆಯಲ್ಲ, ಸಾಕಷ್ಟು ಕುತೂಹಲ ಇದೆ. ಯಾಕೆಂತ ಹೇಳಿದ್ರೆ ಒಂದು ಷಡ್ಯಂತ್ರ ನಡೀತು ಧರ್ಮಸ್ಥಳದ ವಿರುದ್ಧ, ಆ ಷಡ್ಯಂತ್ರದಲ್ಲಿ ಅನೇಕರು ಭಾಗಿಯಾಗಿದ್ದಾರೆ ಅನ್ನೋದಿತ್ತು. ಮಹೇಶ್ ಶೆಟ್ಟಿ ತಿಮರೋಡಿ ಪಾತ್ರ ಏನು ಹಾಗಾದರೆ? ಮಹೇಶ್ ಶೆಟ್ಟಿ ತಿಮರೋಡಿ ಚಿನ್ನಯ್ಯನಿಗೆ ಏನೆಲ್ಲ ಹೇಳ್ಕೊಟ್ಟಿದ್ದಾರೆ? ಯಾಕೆಂದರೆ ಮನೆಯಲ್ಲೇ ಆಶ್ರಯ ಕೊಟ್ಟಂಥವ್ರು, ಮನೆಯಲ್ಲಿ ಆಶ್ರಯ ಕೊಟ್ಟು ಆತನಿಗೆ ಏನು ಬೇಕೋ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಆತನ ಮಾಸ್ಕ್ ಮ್ಯಾನ್ ಅವತಾರ ತಾಳುವಂತೆ ಮಾಡಿ ಆತನನ್ನು ಕಳಿಸಲಾಗಿತ್ತು. ಆತ ಪ್ರತಿನಿತ್ಯವೂ ಕೂಡ ಅಲ್ಲಿ ಹೋಗ್ತಾ ಇದ್ದ, SIT ತನಿಖೆ ಹೋಗ್ತಾ ಇದ್ದ. ಅದನ್ನು ಮುಗಿಸಿಕೊಂಡು ವಾಪಸ್ ಬರಬೇಕು ಅಂದರೆ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ಬರ್ತಾ ಇದ್ದ. ಅಲ್ಲಿಗೆ ಅವರ ಒಡನಾಟ ಆ ಮಟ್ಟಕ್ಕಿತ್ತು. ಬಟ್ ಸೌಜನ್ಯ ಕೇಸ್ನಲ್ಲಿ ಏನಾಗಿತ್ತು? ಎಸ್, ಸೌಜನ್ಯ ಕೊಲೆ ಬಗ್ಗೆಯೂ ಕೂಡ ತಿಮರೋಡಿ ಬಳಿ ಪ್ರಸ್ತಾಪ ಮಾಡಿದ್ದಾರೆ, ಚಿನ್ನಯ್ಯ ಪ್ರಸ್ತಾಪ ಮಾಡಿದ್ದಾರೆ. ಸೌಜನ್ಯ ಕೊಲೆ ಬಳಿಕ ರವಿ ಪೂಜಾರಿ ಬಾಹುಬಲಿ ಬೆಟ್ಟಕ್ಕೆ ಹೋಗಿರಲಿಲ್ಲ, ಬಾಹುಬಲಿ ಬೆಟ್ಟದಲ್ಲಿ ಡ್ಯೂಟಿ ಮಾಡಿರಲಿಲ್ಲ. ಮ್ಯಾನೇಜರ್ಗಳಾದ ಬಾಲಕೃಷ್ಣ ಮತ್ತು ರಾಜೇಶ್ ಬೈದಿದ್ರು. ಬಾಹುಬಲಿ ಬೆಟ್ಟಕ್ಕೆ ಯಾಕೆ ಡ್ಯೂಟಿಗೆ ಹೋಗಲ್ಲ ಅಂತ ಬೈದಿದ್ರು. ಘಟನೆಯ ಬಳಿಕ ರವಿ ಪೂಜಾರಿಯವರ ಜೊತೆ ಊಟಕ್ಕೂ ನಾನು ಹೋಗಿರಲಿಲ್ಲ, ಊಟದಲ್ಲಿ ವಿಷ ಹಾಕ್ತಾರೇನೋ ಎನ್ನುವ ಭಯ ನನಗೆ ಆತನಿಗೆ ಕಾಡ್ತಾ ಇತ್ತು. ಹೀಗಾಗಿ ವಿಠಲಗೌಡರ ಹೋಟೆಲ್ಗೆ ಊಟಕ್ಕೆ ಹೋಗ್ತಾ ಇದ್ದ. ಪ್ರಶಾಂತ್ ಎಂಬಾತ ರವಿ ಪೂಜಾರಿಗೆ ಧಮಕಿ ಹಾಕ್ತಾ ಇದ್ದ. ವಿಠಲ್ಗೌಡನ ಹೋಟೆಲ್ಗೆ ಯಾಕೆ ಹೋಗೋದು ಅಂತ ಹೇಳಿ ಧಮಕಿ ಹಾಕಿದ್ದ. ವಿಠಲ್ಗೌಡರ ಹೋಟೆಲ್ನಲ್ಲಿ ಬನ್ಸ್ ಟೀ ಕುಡಿದು ಹೋಗಿದ್ದ. ಆ ದಿನವೇ ರಾತ್ರಿ 7:30ಕ್ಕೆ ಹಗ್ಗ ಬಿಗಿದು ಆತನನ್ನು ಕೊಂದಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಬಳಿ ಮಾತುಕತೆ ನಡೆಸಿರುವಂಥ ಆ ಚಿನ್ನಯ್ಯನ ಮಾತುಕತೆಯ ದೃಶ್ಯಾವಳಿಗಳು ನೋಡ್ತಾ ಇದ್ದೀವಿ.
ಮ್ಯಾನೇಜರ್ಗೋಸ್ಕರ ಮತ್ತೆ ಸಿಕ್ಕಿದ್ದು ಒಮ್ಮೆಲೆ ಒಳ್ಳೆ ಒಂದೇ ಲೈನಲ್ಲಿ ಸಿಕ್ಕಿದ್ರು. ಅವರು ಸತ್ತೋಗಿಲ್ಲ. ಅವರು ಬಾಲಕೃಷ್ಣ ಮತ್ತು ರಾಜೇಶ್ ಇಬ್ರು ಬಂದು, ಎಂತದ ನೀನೇನ ಡ್ಯೂಟಿ ಚೇಂಜ್ ಮಾಡಿ ಎಷ್ಟು ದಿವಸ ಆಯ್ತು, ನೀನ್ಯಾಕೆ ಡ್ಯೂಟಿಗೆ ಹೋಗೋದಿಲ್ಲ ಬಾಹುಬಲಿ ಬೆಟ್ಟಕ್ಕೆ, ನಿನ್ಗೇನಾಗಿದೆ, ಧೈರ್ಯ ಇಲ್ಲ, ಹೋಗ್ಲಿಕ್ಕಿಲ್ಲ ಹಾಗೆ ಹೀಗೆ ಅಂತ ಎಲ್ಲ ಬೈದಿದ್ದಾರೆ. ನಾನು ಅಷ್ಟು ದೂರದಲ್ಲಿ ಬರ್ತಾ ಇದ್ದೆ. ಮತ್ತೆ ನನ್ನ ಹೆಂಡತಿ ಎಲ್ಲ ಹತ್ರದಲ್ಲಿ ನಿಂತು ಕೇಳಿದ್ದಾರೆ. ಕೇಳುವಾಗ ಈ ತರ ಬೈತಾ ಇದ್ದಾರೆ ಅಂತೇಳಿ ಅವರು ತಿಳ್ಕೊಂಡಿದ್ದಾರೆ ದೂರವರು. ಮತ್ತೆ ಇವರು ನೋಡಿದ್ರು, ಇವರು ಹೆಂಗಸರು ನೋಡಿದ್ದಾರೆ ಅಂತೇಳಿ ಮತ್ತೆ ಬಾಲಕೃಷ್ಣರೇ ಬಂದಿದ್ರಂತೆ.
ಹ್ಮ್.
ನೋಡ ರತ್ನ, ಇವನಿಗೆ ಬೆಟ್ಟಕ್ಕೆ ಡ್ಯೂಟಿಗೆ ಹೋಗು ಅಂತ ಹೇಳಿದ್ರೆ ದೆವ್ವ ಹಿಡ್ದಾಗೆ ಆಗಿದೆ, ಅವನಿಗೆ ಭಯ ಬಂದಿದ್ದಂತೆ ಅಲ್ಲಿ, ಹಾಗೆ ಅನ್ಕೊಂಡು ಹೊಂಟೋದ್ರು. ಆದ್ರೆ ಆ ವಾರ ಪೂರ ಒಂದು ವಾರ ಒಂದು 15 ದಿವಸ ಅವನು ಮನಸ್ಸೇ ಇಲ್ಲ ಅಲ್ಲಿ ಬೆಟ್ಟಕ್ಕೆ ಹೋಗ್ಲಿಕ್ಕೆ. ಡ್ಯೂಟಿ ಚೇಂಜ್ ಮಾಡಿ ಇಲ್ಲೇ ಡ್ಯೂಟಿ ಮಾಡ್ತಾ ಇದ್ದಾನೆ ನೇತ್ರಾವತಿ ವಲಯದಲ್ಲಿ. ನಾನಲ್ಲಿ ಹೋಗೋದೇ ಇಲ್ಲ, ನಾನಲ್ಲಿ ಹೋಗುದಿಲ್ಲ, ಬೆಟ್ಟಕ್ಕೆ ಹೋಗುದಿಲ್ಲ, ನಾನು ಇಲ್ಲೇ ಮಾಡ್ತೇನೆ ಅಂತ. ಲಾಸ್ಟಿಗೆ ಇವನನ್ನು ಅಲ್ಲಿ ಕೊಳ್ತಾರೆ ಅಂತ ಇವನಿಗೆ ಮನಸ್ಸಾಯ್ತೋ ಏನೋ, ಅದು ಅವನ ಇದು ನಮಗೆ ಗೊತ್ತಿಲ್ಲ. ಆ ನಂತರ ಒಂದು ದಿವಸ ರಾತ್ರಿ ಹೊರಗಡೆ ಎಲ್ಲ ಊಟ ಮಾಡಿದಾನೆ. ಅವರ ಒಟ್ಟಿಗೆ ಊಟ ಮಾಡ್ಲಿಕ್ಕೆ ಹೆದರ್ಕೋತಾನೆ, ಏನಾದ್ರೂ ವಿಷ ಆಗಿ ಕೊಟ್ಬಿಡ್ತಾರ ಅಂತ ಅವನಿಗೆ ಒಂದು ಭಯ ಬಂದಿದೆ ಹುಡುಗನಿಗೆ. ಊಟ ಸಹ ಮಾಡ್ತಿರ್ಲಿಲ್ಲ. ಮತ್ತೆ ಪ್ರಶಾಂತ ಇದ್ದಾನೆ, ಪ್ರಶಾಂತ ಸೂಪರ್ ಹೆಸರಲ್ಲಿ ಈಗ ಆಗ ಯಾರು ನೇತ್ರಾವತಿ ಒಳಗೆ ಸೂಪರ್ ಹೆಸರು ಪ್ರಶಾಂತ್.
ಅದ್ಯಾರು ಪ್ರಶಾಂತ್ ಅಂತ?
ಅಲ್ಲಿಗೊಂದು ಸೂಪರ್ ಹೆಸರು ಆ ರೂಮ್ ಬೈನವರೆಲ್ಲ ಮೇಂಟೈನ್ ಮಾಡಿ.
ಎಲ್ಲಿ ಅವನು?
ಅವನು ಇಲ್ಲಿ ಈ ಕಡೆ ಉಜಿರೆ ಕಡೆ ಅವನೇ ಅಂತ ನಾನು ಬೆಲಾಲ ಏನೋ ಇರ್ಬೇಕು ಅವನು, ಉಜಿರೆ ಕಡೆ ಅವನು.
ಯಾವ ಜಾತಿ ಅವನು?
ಅವನು ಪೂಜಾರಿ ಅಂತ ಪ್ರಶಾಂತ ಅಂತ ಹುಡುಗ, ಹೆಂಗು ಹುಡುಗ ಪ್ರಶಾಂತ್ ಅಂತ ಅವ ಇದ್ದಾನೆ.
ಪ್ರಶಾಂತ್.
ಅವ ನಮ್ಮ ಎದುರಲ್ಲಿ ಬೈತಾನೆ, ಏ ನೀನ್ಯಾಕ ವಿಠಲ್ ಹೋಟ್ಲಿಗೆ ಹೋಗ್ಬೇಡ ಅಂತ ನೀನ್ ಅಲ್ಲಿಗೆ ಹೋಗ್ತೀಯಾ, ಅಲ್ಲೇ ನೀನು ಹೋಗಿ ತಿನ್ನೋದು, ಇಲ್ಲೇ ಅಡಿಗೆ ಮಾಡಿ ಇಟ್ಟದ್ದು ಯಾರು ತಿನ್ನೋದು ನಿನಗೆ, ನೀನ್ ಇಲ್ಲಿ ತಿನ್ಬೇಕಲ್ಲ, ನೀನ್ ನಾಳೆಯಿಂದ ಅಲ್ಲಿಗೆ ಊಟ ಹೋದ್ರೆ ನೋಡು ಹಾಗೆ ಹೀಗೆ ಅಂತೇಳಿ ಜೋರ್ ಮಾಡಿದ್ರು. ಈ ಹುಡುಗ ಯಾವಾಗಲೂ ಹೋದ್ರೆ ಒಂದ್ ಎರಡು ಬನ್ಸ್ ತಿಂದು ಟೀ ಕುಡಿದು ಬರ್ತಾನೆ. ಮತ್ತೆ ಆ ದಿವಸನೂ ಹಾಗೇನೆ ಟೀ ಕುಡಿದು ಬನ್ಸ್ ತಿಂದು ಬಂದಿದ್ದಾನೆ. ಬಂದು ಒಂದು 7:30 ಅಷ್ಟೇ ಆ ರೇಂಜ್ ಆಗಿದೆ ಅಷ್ಟೇ. ಅಷ್ಟು ಪಕ್ಕ ಅವನು ಹಗ್ಗ ಬಿದ್ದಿದ್ದಾರೆ. ಅವರು ಒಳಗಿಂದ ಒಳಗೆ ಒಬ್ರು ಇದ್ದಾರೆ ಕನ್ನಡಿಯವರು, ಅವರ ಹೆಸರಲ್ಲಿ ಸಹ ಆಗ್ತದೆ, ರಾಧಾಕೃಷ್ಣ ಅಂತ ಒಬ್ರು ಇದ್ದಾರೆ.
ಯಾರು? ಬೈ.
ಅವರು ಗೌಡ್ರ ಏನಂತ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ 1, 2, 3, 4 ಅಂತ ಹೇಳಿ ಸೀರೀಸಲ್ಲಿ ಬರ್ತಾ ಇರುವಂಥ ವಿಡಿಯೋಗಳು. ಈ ಪ್ರಕರಣದ ದಿಕ್ಕನ್ನು ಯಾವ ರೀತಿ ಕೊಂಡೊಯ್ಬೋದು, ಜೊತೆಗೆ SITಗೆ ಇದು ಎಷ್ಟರ ಮಟ್ಟಿಗೆ ಮಹತ್ವವನ್ನು ನೀಡುತ್ತೆ ಅಂತ ಹೇಳಿ.
ಪ್ರಕರಣ ಸಂಬಂಧಪಟ್ಟ ಹಾಗೆ ಈಗ 8ನೇ ವಿಡಿಯೋ ರಿಲೀಸ್ ಆಗಿದೆ ಮತ್ತು ಇದು ಇಲ್ಲಿಗೆ ನಿಲ್ಲುವಂಥ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಅಂದರೆ ಒಂದರ್ಥದಲ್ಲಿ ಈ ವಿಡಿಯೋಗಳಲ್ಲಿ ಈ ಚಿನ್ನಯ್ಯ ಏನಿದ್ದಾನೆ ಈತ ಇಡೀ ಸೌಜನ್ಯ ಪ್ರಕರಣವನ್ನು ಡಿಕೋಡ್ ಮಾಡಿದ ರೀತಿಯಲ್ಲಿ ಇದೆ. ಏನೆಲ್ಲ ಆಯಿತು, ಹೇಗೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ಆತ ಗಂಭೀರವಾದ ಆರೋಪಗಳನ್ನು ಮಾಡಿದ್ದಾನೆ, ಸ್ಫೋಟಕ ವಿಚಾರಗಳನ್ನು ಹಂಚಿಕೊಂಡಿದ್ದಾನೆ. ಪಾರ್ಟ್ 8ರಲ್ಲೂ ಕೂಡ ಇದು ಮುಂದುವರೆದಿದೆ. ಈ ವಿಡಿಯೋದಲ್ಲಿ ಈ ರವಿ ಪೂಜಾರಿಯ ಸಾವಿಗೆ ಸಂಬಂಧಪಟ್ಟ ಹಾಗೆ ಆತ ಅನೇಕ ವಿಚಾರಗಳನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಜೊತೆಗೆ ಹಂಚಿಕೊಂಡಿರೋದು. ಅಂದ್ರೆ ಯಾವಾಗ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಆಯಿತೋ ಆ ಬಳಿಕ ರವಿ ಪೂಜಾರಿ ಬಾಹುಬಲಿ ಬೆಟ್ಟಕ್ಕೆ ಕೆಲಸಕ್ಕೆ ಹೋಗ್ತಾ ಇರಲಿಲ್ಲ ಮತ್ತು ಮ್ಯಾನೇಜರ್ ಮತ್ತು ಸೂಪರ್ವೈಸರ್ಗಳ ಜೊತೆಗೂ ಕೂಡ ಆತ ಹೋಗ್ತಾ ಇರಲಿಲ್ಲ. ಬಾಲಕೃಷ್ಣ ಮತ್ತು ರಾಜೇಶ್ ಅನ್ನುವಂಥವರ ಹೆಸರನ್ನ ಕೂಡ ಆತ ಉಲ್ಲೇಖ ಮಾಡಿದ್ದಾನೆ. ಸೊ ಎಲ್ಲೋ ಒಂದ್ ಕಡೆ ಹೋದ್ರೆ ಅವ್ರು ಏನಾದ್ರೂ ನನಗೆ ಊಟಕ್ಕೆ ವಿಷ ಹಾಕಿ ಕೊಂದು ಬಿಡ್ತಾರೆ ಅನ್ನುವಂಥ ಭಯ ಆತನಲ್ಲಿ ಇತ್ತು ಅನ್ನೋದನ್ನ ಚಿನ್ನಯ್ಯ ಉಲ್ಲೇಖ ಮಾಡ್ತಾನೆ. ಇದಾದ ಬಳಿಕ ಆತ ವಿಠಲ್ಗೌಡ ಹೋಟೆಲ್ಗೆ ಹೆಚ್ಚಿನದಾಗಿ ಊಟಕ್ಕೆ ಹೋಗ್ತಾ ಇದ್ದ. ಈ ಸಂದರ್ಭ ಆತನ ಮೇಲ್ವಿಚಾರಕರು ಆತನಿಗೆ ಬೈತಾ ಇದ್ರು, ಹೋಗ್ಬಾರ್ದು ಅನ್ನುವಂಥ ರೀತಿಯಲ್ಲೆಲ್ಲ ಅನ್ನುವಂಥದ್ದನ್ನ ಕೂಡ ಈತ ಈ ವಿಡಿಯೋದಲ್ಲಿ ಆರೋಪ ಮಾಡಿದ್ದಾನೆ. ಅದೇ ದಿನ ರಾತ್ರಿ ಇದೇ ರವಿ ಪೂಜಾರಿ 7:30ಕ್ಕೆ ಅನುಮಾನಾಸ್ಪದ ರೀತಿಯಲ್ಲಿ ಸಾವನ್ನಪ್ತಾನೆ, ನೇಣಿಗೆ ಶರಣಾಗ್ತಾನೆ ಅನ್ನುವಂಥ ರೀತಿಯಲ್ಲೂ ಕೂಡ ಆ ಚಿನ್ನಯ್ಯ ಸದ್ಯ ಹೇಳಿರೋದು. ಸೊ ಇಲ್ಲಿವರೆಗೂ ಕೂಡ ಈ ವಿಡಿಯೋದಲ್ಲಿ ಪ್ರಮುಖವಾಗಿ ಆತ ಹೂತಂತ ಶವಗಳು ಮತ್ತು ಆತ ಎಲ್ಲೆಲ್ಲ ಶವಗಳನ್ನ ಹೂತು ಹಾಕಿದ್ದ, ಇದರೊಂದಿಗೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆತ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದ. ಅಂದ್ರೆ ಆತನ ಪಶ್ಚಾತ್ತಾಪ ಪತ್ರ ಏನು ವೈರಲ್ ಆಗಿತ್ತು ಅದರಲ್ಲೂ ಕೂಡ ಆತ ಸೌಜನ್ಯ ಪ್ರಕರಣದ ಬಗ್ಗೆ ಎಲ್ಲೂ ಉಲ್ಲೇಖ ಮಾಡಿರಲಿಲ್ಲ. 2014ರಲ್ಲಿ ನಾನು ಧರ್ಮಸ್ಥಳ ಗ್ರಾಮವನ್ನು ಬಿಡೋದಕ್ಕೆ ನನ್ನ ಕುಟುಂಬದ ಬಾಲಕಿಯ ಮೇಲೆ ಆದಂಥ ಲೈಂಗಿಕ ದೌರ್ಜನ್ಯವೇ ಕಾರಣ ಅನ್ನೋದನ್ನ ಆತ ಉಲ್ಲೇಖ ಮಾಡಿದ. ಆದ್ರೆ ಈಗ ನೋಡಿದ್ರೆ ಆತ ಈ ಸೌಜನ್ಯ ಪ್ರಕರಣದಿಂದಲೇ ನಾನು ಧರ್ಮಸ್ಥಳವನ್ನ ಖಾಲಿ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಯಿತು ಅನ್ನೋದನ್ನ ಹೇಳ್ತಾ ಇರುವಂತದನ್ನ ಗಮನಿಸಬಹುದು. ಆತ ಈ ಪ್ರಕರಣ ಆಗಿರೋದು 2012ರಲ್ಲಿ, ಆದ್ರೆ ಚಿನ್ನಯ್ಯ ಧರ್ಮಸ್ಥಳ ಗ್ರಾಮವನ್ನ ಬಿಟ್ಟಿರೋದು 2014ರಲ್ಲಿ. ಸೊ ಇದು ಈ ಹೇಳಿಕೆಗಳು ಸದ್ಯ ಬಹಳ ಅನುಮಾನಕ್ಕೂ ಕೂಡ ಕಾರಣವಾಗ್ತಾ ಇದೆ, ಅನೇಕ ಗೊಂದಲಗಳಿಗೂ ಕೂಡ ಕಾರಣವಾಗ್ತಾ ಇದೆ. ಮತ್ತು ಇದರೊಂದಿಗೆ ಇದು 2 ವರ್ಷದ ಹಿಂದಿನ ವಿಡಿಯೋ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ 2023 ಆಗಸ್ಟ್ ಈ ಸಂದರ್ಭದಲ್ಲಿ ಮಾಡಿದ್ದಂತಹ ವಿಡಿಯೋ. ಈ ಚಿನ್ನಯ್ಯ ಏನಿದ್ದಾನೆ ಈತ ಧರ್ಮಸ್ಥಳ ಗ್ರಾಮವನ್ನ ಬಿಟ್ಟರು ಕೂಡ ವಿಠಲ್ಗೌಡ ಜೊತೆಗೆ ನಿಕಟ ಸಂಪರ್ಕವನ್ನ ಹೊಂದಿದ್ದ. ಹಾಗಾಗಿ ಆತ ಯಾವಾಗ 2 ವರ್ಷದ ಹಿಂದೆ ಧರ್ಮಸ್ಥಳ ಗ್ರಾಮಕ್ಕೆ ಬಂದಿದ್ನೋ ಆಗ ವಿಠಲಗೌಡಗೆ ಆತ ಸಿಗ್ತಾನೆ. ಆ ಬಳಿಕ ಈ ಮಾತುಕತೆ ನಡೆದು ವಿಠಲ್ಗೌಡ ಆತನನ್ನ ಮಹೇಶ್ ಶೆಟ್ಟಿ ತಿಮರೋಡಿಯ ಮನೆಗೆ ಕರ್ಕೊಂಡ್ ಬರ್ತಾನೆ ಅನ್ನುವಂಥ ಮಾಹಿತಿ ಇದೆ. ಸೊ ಈ ವಿಚಾರದ ಬಗ್ಗೆಯೂ ಈಗ ಸಾಕಷ್ಟು ಆರೋಪ ಪ್ರತ್ಯಾರೋಪಗಳು ಆರಂಭವಾಗಿದೆ. ಸೊ ಈ ವಿಡಿಯೋ ಸಂಚಲನವನ್ನು ಸೃಷ್ಟಿ ಮಾಡಿದ ರೀತಿಯಲ್ಲಿ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಇದರ ವಿರುದ್ಧ ವಿಚಾರವಾಗಿ ಪರ ವಿರೋಧದ ಚರ್ಚೆಗಳು ಕೂಡ ಸದ್ಯ ನಿರ್ಮಾಣವಾಗಿರೋದು. ಹಾಗೂ ಈ ಬಿಡಿ ಭಾಗಗಳ ರೀತಿಯಲ್ಲಿ ಏನು ಈ ವಿಡಿಯೋಗಳನ್ನ ರಿಲೀಸ್ ಮಾಡ್ತಾ ಇದ್ದಾರೋ ಪಾರ್ಟ್ ಬೈ ಪಾರ್ಟ್, ಇದು ಇಲ್ಲಿಗೆ ನಿಲ್ಲೋದಿಲ್ಲ, ಇನ್ನೂ ಅನೇಕ ವಿಡಿಯೋಗಳು ರಿಲೀಸ್ ಆಗುತ್ತೆ ಅನ್ನುವಂಥ ರೀತಿಯ ನಿರೀಕ್ಷೆಗಳು ಇದೆ. ಇದೇ ಮಾದರಿಯಲ್ಲಿ ಸುಮಾರು 20ಕ್ಕೂ ಅಧಿಕ ವಿಡಿಯೋಗಳು ಇದೆ. ಬೇರೆ ಬೇರೆ ಜಾಗದಲ್ಲಿ ಚಿನ್ನಯ್ಯನಿಂದ ಹೇಳಿಕೆಯನ್ನ ಪಡೆಯಲಾಗಿದೆ ಮತ್ತು ಬೇರೆ ಬೇರೆ ಪ್ರಭಾವಿ ವ್ಯಕ್ತಿಗಳನ್ನ ಕೂಡ ಮೀಟ್ ಮಾಡಲಾಗಿದೆ. ಏನು ವಿಚಾರವನ್ನ ಈಗ ಈತ ಮಹೇಶ್ ಶೆಟ್ಟಿ ತಿಮರೋಡಿ ಜೊತೆಗೆ ಹೇಳ್ಕೊಳ್ತಾ ಇದ್ದಾನೋ ಇದೇ ಮಾದರಿಯಲ್ಲಿ ಆತನನ್ನ ಬೇರೆ ಬೇರೆ ಜಾಗಕ್ಕೆ ಕರ್ಕೊಂಡು ಹೋಗಿ ಕೂಡ ಹೇಳಿಸಿದ್ದಾರೆ ಅನ್ನುವಂಥ ರೀತಿಯ ಮಾಹಿತಿ ಇದೆ. ಹಾಗಾಗಿ ಇನ್ನೂ ಇಂಥ ಸ್ಫೋಟಕ ವಿಡಿಯೋಗಳು ರಿಲೀಸ್ ಆಗುವ ಸಾಧ್ಯತೆ ಇದೆ. ಯಾಕಂದ್ರೆ ಇದನ್ನು ರಿಲೀಸ್ ಮಾಡಬಹುದು ಅಂತ ಇದ್ದಿದ್ರೆ ಈ ಚಿನ್ನಯ್ಯ ಅರೆಸ್ಟ್ ಆದ ಸಂದರ್ಭದಲ್ಲಿ ಅದನ್ನು ರಿಲೀಸ್ ಮಾಡಬಹುದಾಗಿತ್ತು, ಆದರೆ ಮಾಡಿರಲಿಲ್ಲ. ಸೊ ಎಲ್ಲೋ ಒಂದು ಕಡೆ ಇದು ಡಿಫೆನ್ಸಿವ್ ಟೆಕ್ನಿಕ್ ಅಂತ ಕೂಡ ಅನ್ಸುತ್ತೆ. ಅಂದ್ರೆ ಏನೀಗ ಸಾಕಷ್ಟು ಆರೋಪಗಳು ಈ ಹೋರಾಟಗಾರರ ವಿರುದ್ಧ ಬರ್ತಾ ಇದೆಯೋ, ಇದೊಂದು ಹುನ್ನಾರವನ್ನ ಮಾಡಿದ್ರು, ಷಡ್ಯಂತ್ರವನ್ನ ಮಾಡಿದ್ರು, ಪ್ರೊಪಗಂಡವನ್ನ ಕ್ರಿಯೇಟ್ ಮಾಡಿದ್ರು. ಸೊ ಅದನ್ನ ತಳ್ಳಿ ಹಾಕೋದಕ್ಕೆ ಮಾಡ್ತಾ ಇರುವಂತಹ ಪ್ರಯತ್ನ ಇದು. ಸೊ ಇನ್ನು ಯಾವೆಲ್ಲ ವಿಡಿಯೋಗಳು ವೈರಲ್ ಆಗುತ್ತೆ ಅನ್ನುವ ರೀತಿಯ ಕುತೂಹಲ ಸದ್ಯ ಸಾರ್ವಜನಿಕ ವಲಯದಲ್ಲಿ ಮೂಡಿದೆ. Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.
ಈ ತರ ಬೈತಾ ಇದ್ದಾರೆ ಅಂತೇಳಿ ಅವರು ತಿಳ್ಕೊಂಡಿದ್ದಾರೆ ಗುರು ಅವರು. ಮತ್ತೆ ಇವರು ನೋಡಿದ್ರು, ಇವರು ಹೆಂಗಸರು ನೋಡಿದ್ದಾರೆ ಅಂತೇಳಿ ಮತ್ತೆ ಬಾಲಕೃಷ್ಣರೇ ಬಂದಿದ್ರಂತೆ. ನೋಡ ರತನ, ಇವರಿಗೆ ಬೆಟ್ಟಕ್ಕೆ ಡ್ಯೂಟಿಗೆ ಹೋಗು ಅಂತ ಹೇಳಿದ್ರೆ.